Hi guys, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಸೊ ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂದರೆ, ಸೊ ಕೆಲವೊಬ್ಬರಿಗೆ ಹೊಸ ಯೂಟ್ಯೂಬರ್ಸ್ಗೆ ಡೌಟ್ ಇರುತ್ತೆ. ಎಲ್ಲರೂ ಕೂಡ ವೈ ಟಿ ಸ್ಟುಡಿಯೋದಲ್ಲಿ ವೀಡಿಯೋನ ಅಪ್ಲೋಡ್ ಮಾಡ್ತಾರೆ, ಅದಾದಮೇಲೆ ಯೂಟ್ಯೂಬಲ್ಲಿ ವೀಡಿಯೋನ ಅಪ್ಲೋಡ್ ಮಾಡ್ತಾರೆ, ಕೆಲವೊಬ್ಬರು ಕ್ರೋಮ್ ಬ್ರೌಸರಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾರೆ. ಸೊ ಹೊಸಬ್ರಿಗೆ ಏನಾಗುತ್ತೆ, ಡೌಟ್ ಬರುತ್ತೆ. ಸೊ ನಾವು ಅದರಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಿದರೆ ಜಾಸ್ತಿ ವ್ಯೂಸ್ ಬರುತ್ತೆ, ನಮ್ಮೊಂದು ಚಾನಲ್ ಗ್ರೋ ಆಗುತ್ತೆ ಅಂತ ಹೇಳ್ಬಿಟ್ಟು ಡೌಟ್ ಇರುತ್ತೆ. ಸೊ ಹಾಗಾಗಿ ಅವ್ರಿಗೂ ಒಂದು ತಮ್ಮ ಒಂದು ವೀಡಿಯೋಸ್ಗೆ ವ್ಯೂಸ್ ಬರಬೇಕು, ನಮ್ಮ ಚಾನಲ್ನು ಗ್ರೋ ಆಗಬೇಕು ಅಂತ ಆಸೆ ಇರುತ್ತೆ. ಸೊ ಹಾಗಾಗಿ ಸೊ ಆ ಒಂದು ಕನ್ಫ್ಯೂಷನಲ್ಲಿ ಜಾಸ್ತಿ ಇರ್ತಾರೆ. ಸೊ ಹಾಗಾಗಿ ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂದರೆ, ಯಾವುದರಲ್ಲಿ ನಾವು ವೀಡಿಯೋಸ್ನ ಹಾಕಿದರೆ ಜಾಸ್ತಿ ವ್ಯೂಸ್ ಬರುತ್ತೆ ಅಂತ ಹೇಳ್ಬಿಟ್ಟು, ಹಾಗೆ ನಮ್ಮೊಂದು ವೀಡಿಯೋನ ಯಾವ ರೀತಿ ನಾವು ಬೆಟರಾಗಿ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ಅದಕ್ಕೋಸ್ಕರ ಏನು ಮಾಡಬೇಕು, ಲೈಕ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಿಸಿಟ್ ಮಾಡಿ, ಎಲ್ಲ ವೀಡಿಯೋಸ್ನೂ ಒಂದು ಸಾರಿ ನೋಡಿ, ಓಕೆನಾ? ಸೊ ಹಾಗಾಗಿ ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಯೂಟ್ಯೂಬ್ ಮಾಡಿದರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು, ಓಕೆನಾ? ಸೊ ಹಾಗಾಗಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಗೈಸ್, ಇವಾಗ ನೀವೇನು ಮಾಡ್ತೀರಾ ಅಂದರೆ, ಹೊಸ ಯೂಟ್ಯೂಬರ್ಸು ಜಾಸ್ತಿ ನಿಮ್ಮ ಒಂದು ಗಮನ ಎಲ್ಲಿಡ್ತೀರಾ ಅಂದರೆ, ಓಕೆ ಇಲ್ಲಿ ಯೂಟ್ಯೂಬಲ್ಲಿ ನಾನು ಏನಾದರೂ ಅರ್ನಿಂಗ್ಸ್ ಮಾಡಬೇಕು, ನನ್ನ ಚಾನಲ್ನ ನಾನು ಗ್ರೋ ಮಾಡ್ಕೋಬೇಕು, ಅದಾದಮೇಲೆ ವೀಡಿಯೋಸ್ ಮಾಡಿ ಹಾಕಿಬಿಡಬೇಕು, ಓಕೆನಾ? ವೀಡಿಯೋಸ್ ಮಾಡಿ ಹಾಕಬೇಕು, ಅರ್ನಿಂಗ್ಸ್ನ ಸ್ಟಾರ್ಟ್ ಮಾಡಬೇಕು. ಅದಕ್ಕೆ ನೀವೇನು ಮಾಡಬೇಕು, ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಬೇಕು, ಫೋರ್ ತೌಸಂಡ್ ವಾಚರ್ಸ್ ಆಗಬೇಕು. ಇಷ್ಟೇ ನಿಮ್ಮ ತಲೆಯಲ್ಲಿರುತ್ತೆ, ಓಕೆನಾ? ಸೊ ಆವಾಗ ನೀವು ಏನು ಯೋಚನೆ ಮಾಡ್ತೀರಾ, ಓಕೆ ರೆಸಿಪಿ ಚಾನಲ್ ಮಾಡ್ತಿದ್ರೆ ನಾನು ಯಾವ ರೆಸಿಪಿ ಹಾಕಬೇಕು, ಯಾವ ಥರ ಮಾಡಬೇಕು, ಅದಾದಮೇಲೆ ನೆಕ್ಸ್ಟ್ ಯಾವ ರೆಸಿಪಿ ಮಾಡಬೇಕು, ಆಮೇಲೆ ಆ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ಮೇಲೆ ವ್ಯೂಸ್ ಬರ್ತಾಯಿತ್ತಾ, ವ್ಯೂಸ್ ಬರ್ತಾಯಿತ್ತಾ, ವಾಚರ್ ಕಂಪ್ಲೀಟ್ ಆಗ್ತಾಯಿತ್ತಾ, ಇದನ್ನೇ ನೀವು ನಿಮ್ಮೊಂದು ಮೈಂಡ್ಸೆಟ್ಟಲ್ಲಿ ಫಿಕ್ಸ್ ಮಾಡ್ಕೊಂಡಿರ್ತೀರ. ಆದರೆ ನೀವು ಏನು ಮಾಡಬೇಕು ಅಂದ್ರೆ, ಮೇಯ್ನಾಗಿ ನಾನು ವೀಡಿಯೋ ಕರೆಕ್ಟಾಗಿ ಅಪ್ಲೋಡ್ ಮಾಡಿದ್ದೀನಾ, ಯಾವೆಲ್ಲ ವೈ ಟಿ ಸ್ಟುಡಿಯೋದಲ್ಲಿ ಆಪ್ಷನ್ ಇದೆಯಾ, ಅದನ್ನು ನಾನೆಲ್ಲನೂ ಫಿಲ್ ಮಾಡಿದ್ದೀನಾ, ಸೊ ಯಾವ ರೀತಿ ನಾನು ಯಾವ ಒಂದು ಪ್ರೊಸೆಸ್ಸಲ್ಲಿ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸೊ ಪ್ರತಿಯೊಂದು ನೀವು ತಿಳ್ಕೊಬೇಕಾಗತ್ತೆ, ಓಕೆನಾ? ನೀವು ರೆಸಿಪಿ ಚಾನಲ್ಲೇ ಮಾಡಿ, ಡೈಲಿ ವ್ಲಾಗ್ಸೇ ಮಾಡಿ, ಏನೋ ಟ್ರಾವೆಲಿಂಗೇ ಮಾಡಿ, ಬೇಕಾದ ಮಾಡಿ, ಬಟ್ ಆದರೆ ನೀವು ಅಪ್ಲೋಡ್ ಮಾಡ್ತಾಯಿರೋ ವೀಡಿಯೋ ಕರೆಕ್ಟ್ ಪ್ರೊಸೆಸ್ಸಲ್ಲಿ ನೀವು ಅಪ್ಲೋಡ್ ಮಾಡ್ತಾಯಿದ್ದೀರಾ, ನೀವು ಅದನ್ನು ಫಸ್ಟು ಚೆಕ್ ಮಾಡ್ಕೋಬೇಕಾಗತ್ತೆ, ಓಕೆನಾ? ಸೊ ನೀವು ಅದಕ್ಕೆ ಏನು ಮಾಡಬೇಕು, ನೀವು ನಿಮ್ಮೊಂದು ಡೈಲಿ ವ್ಲಾಗ್ಸು ಅಥವಾ ರೆಸಿಪಿ ಚಾನಲು ಅದ್ರ ಬಗ್ಗೆ ಗಮನ ಕೊಡ್ತೀರಾ, ಅದ್ರ ಜೊತೆ ಜೊತೆನೇ ನೀವು ಏನು ಮಾಡಬೇಕು, ಟೆಕ್ ಚಾನಲ್ಸ್ನ ಚೆಕ್ ಮಾಡ್ತಾ ಇರಬೇಕು.
ಓಕೆನಾ? ಟೆಕ್ ಚಾನಲ್ಸ್ನ ಆದಷ್ಟು ಚೆಕ್ ಮಾಡ್ತಾಯಿರಿ, ಯಾವ ಥರ ವೀಡಿಯೋಸ್ ಬರುತ್ತೆ ಪ್ರತಿಯೊಂದನ್ನು ಚೆಕ್ ಮಾಡಿ. ಒಬ್ಬರದೇ ವೀಡಿಯೋಸ್ಗೆ ನೀವು ಇದು ಮಾಡೋಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರದ್ದು ಚಾನಲ್ಲು ಪ್ರತಿಯೊಂದು ವೀಡಿಯೋದಲ್ಲಿಯೂ ನಿಮಗೆ ಹೆಲ್ಪ್ ಆಗುವಂಥ ಒಂದಾದರೂ ಟಿಪ್ಸ್ ಇರುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ವೀಡಿಯೋನೂ ಚೆಕ್ ಮಾಡಿ ನೋಡಿ. ನಂದೇ ಅಂತ ಹೇಳ್ತಾ ಇಲ್ಲ, ಬೇರೆ ಯಾರ್ದಾದ್ರೂ ನೋಡಿ ಪರವಾಗಿಲ್ಲ, ಬಟ್ ನಿಮಗೆ ಹೆಲ್ಪ್ ಆಗೋ ಥರ ನೋಡಿ, ಓಕೆನಾ? ಸೊ ಅದನ್ನು ಓಪನ್ ಮಾಡಿಬಿಟ್ಟು ನೋಡಿ ಯಾವ ಥರ ವೀಡಿಯೋ ಪ್ರೊಸೆಸ್, ಅಪ್ಲೋಡ್ ಮಾಡೋ ಪ್ರೊಸೆಸ್ ಏನಿದೆ. ಸೊ ಮ್ಯೂಸಿಕ್ ಆ್ಯಡ್ ಮಾಡಬೇಕಾ, ಯಾವ ಥರ ಮ್ಯೂಸಿಕ್ ಆ್ಯಡ್ ಮಾಡೋದು, ಥಂಬ್ನೇಲ್ ಪ್ರೊಫೆಷ್ನಲ್ ಆಗಿ ಥಂಬ್ನೇಲ್ ಯಾವ ಥರ ಮಾಡೋದು, ಆ ಥಂಬ್ನೇಲ್ ಮಾಡೋಕ್ಕೆ ಬೇರೆದವ್ರದ್ದು ನೀವು ಇವಾಗ ನೋಡಿರ್ತೀರ ಆಲ್ರೆಡಿ ಸಕ್ಸಸ್ ಆಗಿರೋ ಯೂಟ್ಯೂಬರ್ಸ್ ಥಂಬ್ನೇಲ್ಗಳು ಅವ್ರದ್ದು ಯಾವ ಥರ ಇರುತ್ತೆ ಅಲ್ವಾ? ಸೊ ಅವರು ಯಾವ ಥರ ಥಂಬ್ನೇಲ್ ಮಾಡ್ತಾಯಿದ್ದಾರೆ, ಅವರು ಥಂಬ್ನೇಲ್ ಮಾಡೋದಕ್ಕೆ ಯಾವ ಆ್ಯಪ್ ಯೂಸ್ ಮಾಡ್ತಾಯಿದ್ದಾರೆ, ಎಲ್ಲಿಂದ ಇಮೇಜಸ್ನ ತೊಗೋತಾ ಇದ್ದಾರೆ, ಸೊ ಪ್ರತಿಯೊಂದ್ರ ಕಡೆಯೂ ನೀವು ಗಮನ ಹರಿಸ್ಬೇಕಾಗತ್ತೆ. ನೀವು ಏನು ಮಾಡ್ತೀರಾ, ಜಸ್ಟ್ ನಾನು ವೀಡಿಯೋ ಮಾಡಿದ್ದೀನಿ, ಅಪ್ಲೋಡ್ ಮಾಡ್ತಾಯಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ, ಯೂಟ್ಯೂಬಲ್ಲಿ ಹೋಗಿ ಪ್ಲಸ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ ವೀಡಿಯೋಸ್ನ ಅಪ್ಲೋಡ್ ಮಾಡಿಬಿಡೋದು. ನಿಮ್ದಷ್ಟೇ ಹೇಳ್ತಾ ಇಲ್ಲ ಗೈಸ್, ನಾನು ಕೂಡ ಫಸ್ಟಲ್ಲಿ ಅದೇ ಥರ ಮಾಡ್ತಾಯಿರೋದು. ಜಸ್ಟ್ ಇವಾಗ ನಾನು ತಿಳ್ಕೊಳ್ತಾ ಇದ್ದೀನಿ, ಓಕೆನಾ? ನನಗೆ ಇವಾಗ ವ್ಯೂಸ್ ಬರ್ತಾಯಿಲ್ಲ ವ್ಯೂಸ್ ಬರ್ತಾಯಿಲ್ಲ ಅಂತ ಕೂತ್ರೆ ವ್ಯೂಸ್ ಬರೋದಿಲ್ಲ. ಬಟ್ ಅದನ್ನು ನಾನು ಕರೆಕ್ಟಾಗಿ ಮಾಡ್ತಾಯಿದ್ದೀನಾ, ಮಾಡೋ ಕೆಲಸ ಕರೆಕ್ಟಾಗಿ ಮಾಡ್ತಾಯಿದ್ದೀನಾ, ನಾವು ಅದನ್ನು ಚೆಕ್ ಮಾಡ್ಕೋಬೇಕು, ಓಕೆನಾ? ಸೊ ಹಾಗಾಗಿ ನೋಡಿ, ಯಾರ್ದಾದ್ರೂ ವೀಡಿಯೋ ನೋಡ್ತೀರಾ, ಅವ್ರ ಕೆ ಅವ್ರ ವೀಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ನೋಡಿ, ಅದಾದಮೇಲೆ ಅವ್ರು ಯಾವ ಥರ ಟ್ಯಾಗ್ಸ್ ಹಾಕಿದ್ದಾರೆ ನೋಡಿ, ಅದನ್ನು ನೀವು ನಿಮ್ಮ ವೀಡಿಯೋದಲ್ಲಿ ಚೆಕ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಗೊತ್ತಾಗುತ್ತೆ, ಓಕೆನಾ? ಇವಾಗ ಮೇನಾಗಿ ಏನಂದರೆ, ಇವಾಗ ಹೊಸ ಯೂಟ್ಯೂಬರ್ಸು ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀರಾ, ಯೂಟ್ಯೂಬಲ್ಲಿ ಮಾಡಿದರೂ ನಡೆಯುತ್ತೆ, ಇಲ್ಲ ಅಂತಲ್ಲ, ಬಟ್ ಅಲ್ಲಿ ನಿಮಗೆ ಯಾವ ಒಂದು ಆಪ್ಷನ್ನು ಸಿಗೋದಿಲ್ಲ, ಜಾಸ್ತಿ ಆಪ್ಷನ್ಸ್ ಇರೋದಿಲ್ಲ. ಜಸ್ಟ್ ನಿಮಗೆ ಏನಿರುತ್ತೆ ಅಲ್ಲಿ ಟೈಟಲ್ ಇರುತ್ತೆ, ಲೊಕೇಶನ್ ಇರುತ್ತೆ, ಸೊ ಈ ಥರ ಒಂದು ಕೆಲವೊಂದು ಕಮೆಂಟ್ ಬಾಕ್ಸ್ ಇರುತ್ತೆ, ಇಷ್ಟೇ ಇರುತ್ತೆ, ಓಕೆನಾ? ಸೊ ಹಾಗಾಗಿ ನೀವೇನು ಮಾಡಬೇಕು, ವೈ ಟಿ ಸ್ಟುಡಿಯೋದಲ್ಲೂ ಕೂಡ ಇವಾಗ ಯೂಟ್ಯೂಬ್ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಒಂದು ಆಪ್ಷನ್ ಇದೆ, ಅಲ್ಲಿ ಕೂಡ ಪ್ಲಸ್ ಐಕಾನ್ ಇದೆ, ಸೇಮ್ ಟು ಸೇಮ್ ಇದೆ. ಸೊ ಅಲ್ಲಿ ನೀವು ವೈ ಟಿ ಸ್ಟುಡಿಯೋದಲ್ಲಿ ಅಪ್ಲೋಡ್ ಮಾಡಿದರೂ ನಡೆಯುತ್ತೆ, ಓಕೆನಾ? ಅಲ್ಲಿ ಕೂಡ ಹಾಕಿದ್ರೂ ವ್ಯೂಸ್ ಬರುತ್ತೆ, ನೀವು ಕ್ರೋಮ್ ಬ್ರೌಸರಲ್ಲಿ ಕೂಡ ಹಾಕಿದ್ರೂ ವ್ಯೂಸ್ ಬರುತ್ತೆ. ನಾನು ಒಂದೊಂದು ಸರ್ತಿ ರೇರ್ ಹಾಕೋದು ರೇರ್, ಬಟ್ ನಾನು ಹಾಕೋದು ಜಾಸ್ತಿ ವೈ ಟಿ ಸ್ಟುಡಿಯೋದಲ್ಲಿನೇ ಹಾಕ್ತೀನಿ. ನನಗೆ ವ್ಯೂಸ್ ಜಾಸ್ತಿ ಬರುತ್ತೆ ಅಂತ ಏನಿಲ್ಲ, ಬಟ್ ನೋಡೋ ವೀಡಿಯೋ ಸೊ ಯಾರು ನೋಡಿದಾರಲ್ವ, ಸೊ ಇವಾಗ ನನಗೆ ವೀಡಿಯೋಸು ರೀಚ್ ಆಗ್ತಾಯಿದೆ. ಬಟ್ ಅದಕ್ಕಿಂತ ಹೆಚ್ಚಾಗಿ ಕ್ರೋಮ್ ಬ್ರೌಸರಲ್ಲಿ ಹಾಕಿದ್ರೂ ಇನ್ನೂ ಒಳ್ಳೆಯದು, ಓಕೆನಾ? ಸೊ ನನಗೆ ವೀಡಿಯೋ ಅಪ್ಲೋಡ್ಸು ತುಂಬ ಸ್ಲೋ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, ವೈ ಟಿ ಸ್ಟುಡಿಯೋದಲ್ಲೇ ಹಾಕ್ತಾಯಿದ್ದೀನಿ. ಕ್ರೋಮ್ ಬ್ರೌಸರಲ್ಲಿ ಹಾಕಿದ್ರು ಕೂಡ ನಿಮ್ಮ ಒಂದು ಚಾನಲ್ ಬೇಗ ಗ್ರೋ ಆಗುತ್ತೆ, ವ್ಯೂಸು ಕೂಡ ಜಾಸ್ತಿ ಬರುತ್ತೆ. ಯಾಕಂದರೆ ವೈ ಟಿ ಸ್ಟುಡಿಯೋದಲ್ಲಿ ಸಿಗೋ ಆಪ್ಷನ್ಗಿಂತನೂ ಜಾಸ್ತಿ ಆಪ್ಷನ್ ನಿಮಗೆ ಏನಾಗುತ್ತೆ, ಕ್ರೋಮ್ ಬ್ರೌಸರಲ್ಲಿ ಸಿಗುತ್ತೆ. ಏನೇನು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬಟ್ ಇವಾಗ ನಾನು ಈ ಮೇನಾಗಿ ಏನು ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಬೆಸ್ಟಾಗಿ ವ್ಯೂಸ್ ಬರಬೇಕು, ಅದಾದಮೇಲೆ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು ಅಂದರೆ ನೀವು ಏನು ಮಾಡಬೇಕು, ಕ್ರೋಮ್ ಬ್ರೌಸರಲ್ಲಿ ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು, ಓಕೆನಾ? ಯಾಕಪ್ಪ ಅಂದರೆ ಅಲ್ಲಿ ಎಂಡ್ ಸ್ಕ್ರೀನು ಪ್ರತಿಯೊಂದೂ ಇರುತ್ತೆ. ಅಂದರೆ ನಿಮ್ಮದು ಒಂದು ವೀಡಿಯೋ ಏನಾದರೂ ವ್ಯೂವರ್ಸ್ಗೆ ರೀಚ್ ಆದರೆ ಅಲ್ಲಿ ಇನ್ನೂ ನಾಲ್ಕು ವೀಡಿಯೋಸು ನಾವು ಅಲ್ಲಿ ರೀಚ್ ಮಾಡ್ಬೋದು, ಅವ್ರಿಗೆ ತೋರಿಸ್ಬೋದು. ಓಕೆ, ನನ್ನ ವೀಡಿಯೋದಲ್ಲಿ ನನ್ನ ಒಂದು ಚಾನಲಲ್ಲಿ ಈ ಥರ ವೀಡಿಯೋಸ್ ಇದೆ ನೋಡಿ ಚೆಕ್ ಮಾಡಿ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ಬೋದು. ಆ ಎಲ್ಲ ಆಪ್ಷನ್ ಫೀಚರ್ಸ್ ಏನಿದೆ ಕ್ರೋಮ್ ಬ್ರೌಸರಲ್ಲಿದೆ, ಓಕೆನಾ? ಇದು ವೈ ಟಿ ಸ್ಟುಡಿಯೋದಲ್ಲೂ ಸಿಗೋದಿಲ್ಲ, ಅದಾದಮೇಲೆ ಯೂಟ್ಯೂಬಲ್ಲಿನೂ ಸಿಗೋದಿಲ್ಲ. ಹಾಗಾಗಿ ಆಮೇಲೆ ಲ್ಯಾಂಗ್ವೇಜ್, ಲೊಕೇಶನ್, ಟ್ಯಾಗ್ಸ್ ಪ್ರತಿಯೊಂದೂ, ಕ್ಯಾಟಗರಿ ಪ್ರತಿಯೊಂದೂ ನಿಮ್ಗೆ ಏನಾಗುತ್ತೆ ಕ್ರೋಮ್ ಬ್ರೌಸರಲ್ಲಿ ಆಪ್ಷನ್ ಸಿಗುತ್ತೆ. ಹಾಗಾಗಿ ಬೆಸ್ಟ್ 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 ಅಂದರೆ ಕ್ರೋಮ್ ಬ್ರೌಸರಲ್ಲಿ ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡೋದು, ಓಕೆನಾ? ಸೊ ಹಾಗಾಗಿ ಕ್ರೋಮ್ ಬ್ರೌಸರಲ್ಲಿ ಯಾವ ಥರ ಅಪ್ಲೋಡ್ ಮಾಡೋದು ಅಂತ ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಫುಲ್ ಡೀಟೇಲಾಗಿ ಹಾಕ್ತೀನಿ. ಸೊ ಇಷ್ಟ ಆದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋನ ನಿಮಗೆ ಬಂದು ಫಸ್ಟ್ ರೀಚ್ ಆಗುತ್ತೆ. ಈ ಒಂದು ವೀಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ ಆಗಿದೆ ಅನ್ಕೋತೀನಿ. ಯೂಸ್ ಆಗಿದ್ದರೆ ಪ್ಲೀಸ್ ಹೋಗುವಾಗ ಲೈಕ್ ಕೊಟ್ಟೋಗಿ. ಹಾಗಾಗಿ ಈ ಒಂದು ವೀಡಿಯೋ ಪ್ರತಿಯೊಬ್ಬರಿಗೂ ರೀಚ್ ಆಗುತ್ತೆ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ಓಕೆನಾ? ಸೊ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋ ಅದೇ ಮಾಡ್ತೀನಿ, ಓಕೆನಾ? Thank you.